ಇವತ್ತೊಂದು ಒಣ ಮೀನಿನ ಅಡುಗೆ ಮಾಡುವ, ಒಂದು ಒಣ ಮೀನು ಹಾಕಿ ರೆಸಿಪಿ ಮಾಡುವ ಅಂತ ಇದ್ದೇನೆ. ಇದು ನೋಡಿ ಬಲ್ಯಾರು ಮೀನು ನೋಡಿ, ತರಕ್ಕೆ ಒಂದು ಬರ್ತದೆ, ಅದಲ್ಲ, ಇದು ಬಲ್ಯಾರು. ಇದು ವೈಟ್ ವೈಟ್ ಇರ್ತದೆ, ಅಂದರೆ ಬಿಳಿ ಬಿಳಿ ಇರ್ತದೆ ನೋಡಿ, ಈ ರೀತಿ ಉಂಟು. ಇದನ್ನು ನೀರಲ್ಲಿ ಹಾಕಿಟ್ಟು ಒಂದು ಗಂಟೆ ಹಾಕಿದ್ದೇನೆ, ಯಾಕೆಂದರೆ ಇದರಲ್ಲಿ ಭಯಂಕರ ಉಪ್ಪುಂಟು. ಅದಕ್ಕೆ ಈ ಮೀನನ್ನು ನೀರಲ್ಲಿ ಹಾಕಿಟ್ಟು ಒಂದು ನಾಲ್ಕು ಐದು ಸಲ ತೊಳಿಬೇಕು, ಯಾಕೆಂದರೆ ಚಂದ ಮಾಡಿ ಉಪ್ಪು ಹೋಗಬೇಕು. ಮತ್ತೆ ಕೂಡ ಉಪ್ಪು ಇರ್ತದೆ, ಮತ್ತೆ ಪದಾರ್ಥಕ್ಕೆ ಸ್ವಲ್ಪ ಕಡಿಮೆ ಉಪ್ಪು ಹಾಕಿದರೆ ಆಯಿತು. ಬಟಾಟೆ ನೋಡಿ ಈ ರೀತಿ ತುಂಡು ಮಾಡಿದ್ದೇನೆ, ಸ್ವೀಟ್ ಅಲ್ಲ, ಸ್ವೀಟ್ಲೆಸ್ ಪೊಟ್ಯಾಟೊ ನೋಡಿ ಈ ರೀತಿ ಉಂಟು. ಎರಡು ಬಟಾಟೆ ಉಂಟು, ಅದನ್ನು ಚಂದ ಮಾಡಿ ತೊಳೆದು ನೀರಲ್ಲಿ ಹಾಕಿ ಇಟ್ಟಿದ್ದೇನೆ, ಇಲ್ಲದ್ರೆ ಉಂಟಲ್ಲ ಕಪ್ಪು ಆಗ್ತದೆ ನೋಡಿ ಈ ರೀತಿ. ಇದನ್ನೀಗ ಖಾಲಿ ಮೀನು ಮಾತ್ರ ಪದಾರ್ಥ ಮಾಡೋದಲ್ಲ, ಮಿಕ್ಸ್ ಮಾಡಿ ಪದಾರ್ಥ ಮಾಡುವ ಇವತ್ತು. ಮೊದಲಿಗೆ ಈ ಬಟಾಟೆಯನ್ನು ಬೇಯಲಿಕ್ಕೆ ಇಡುವ. ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡುವ, ಸ್ವಲ್ಪ ಬೇಯಲಿ. ಈ ಬಟಾಟೆ ಅರ್ಧ ಬೆಂದಿದೆ, ಈಗ ಮೀನು ಹಾಕುವ ಇದಕ್ಕೆ. ಚಂದ ಮಾಡಿ ತೊಳೆದು ಹಾಕಿದ್ದು ಮೀನು. ಇದು ಸ್ವಲ್ಪ ಉಪ್ಪುಂಟು, ಸ್ವಲ್ಪ ಉಪ್ಪೆಲ್ಲ ಬಿಟ್ಟಿದೆ. ಇದರಲ್ಲಿ ಎರಡು ಟೊಮೆಟೊ ಉಂಟು, ಒಂದು ಈರುಳ್ಳಿ ಚಿಕ್ಕದು, ಇದನ್ನು ಒಟ್ಟಿಗೆ ಹಾಕುವ. ಇದು ನೋಡಿ ಅಲಸಂಡೆ ಬೀಜ, ಇದು ಬೇಯಿಸಿ ತಂದದ್ದು. ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಇದು ನೋಡಿ ಈ ರೀತಿ ಬೆಂದಿದೆ. ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಒಟ್ಟಿಗೆ ಹಾಕಿ ಬೇಯಿಸುವ. ಆಲೂಗಡ್ಡೆ ಕೂಡ ಬೇಯ್ತದೆ, ಸ್ವಲ್ಪ ಬೆಂದಿದೆ. ಇದು ಬೇಯುವಾಗ, ಟೊಮೆಟೊ ಎಲ್ಲ ಬೇಯುವಾಗ ಆಲೂಗಡ್ಡೆ ಕೂಡ ಬೇಯ್ತದೆ. ಒಂದು ಐದು ನಿಮಿಷ ಬೇಯಲಿ ಇದು. ಐದು ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ, ತೆಗೆಯುವ. ಈಗ ಚಂದ ಮಾಡಿ ಬೆಂದಿದೆ, ಆಲೂಗಡ್ಡೆ ಕೂಡ ಬೆಂದಿದೆ, ಟೊಮೆಟೊ ಎಲ್ಲ ಬೆಂದಿದೆ. ಈಗ ಇದಕ್ಕೆ ಮಸಾಲ ಹಾಕುವ. ಈ ಮಸಾಲವನ್ನು ಯಾವುದು ಕೂಡ ಉರಿಲಿಲ್ಲ, ಉರಿಯದೆ ಹಾಕಿದ್ದು, ಹಸಿ ಹಾಕಿದ್ದು, ಕೊತ್ತಂಬರಿ, ಜೀರಿಗೆ, ಮೆಣಸೆಲ್ಲ. ಈಗ ಸ್ವಲ್ಪ ನೀರು ಹಾಕುವ. ಈಗ ಚಂದ ಮಾಡಿ ಕುದಿ ಬರಲಿ. ಉಪ್ಪು ಹಾಕುದಿಲ್ಲ, ಉಪ್ಪು ನೋಡಿ ಹಾಕುವ, ಇಲ್ಲದ ಉಪ್ಪು ಜಾಸ್ತಿ ಆದರೆ ಮೀನಲ್ಲಿ ಉಪ್ಪು ಉಂಟು ಸ್ವಲ್ಪ. ಹಾಗೆ ನೋಡಿ ಈಗ ಚಂದ ಮಾಡಿ ಕುದಿ ಬಂತು ನೋಡಿ, ಪದಾರ್ಥ ರೆಡಿ. ಒಣ ಮೀನು, ಅಲಸಂಡೆ ಬೀಜ, ಬಟಾಟೆ ನೋಡಿ, ಇದು ಮೂರನ್ನು ಹಾಕಿ ಪದಾರ್ಥ ಮಾಡಿದ್ದು. ನೋಡಿ ಪದಾರ್ಥ ಉಂಟಲ್ಲ, ದೋಸೆಗೆ ಇಡ್ಲಿಗೆ ಯಾವ್ದು ಕೂಡ ಆಗ್ತದೆ. ನಾನು ಮಸಾಲ ಪುಂಡಿ ತಗೊಂಡದ್ದು ನೋಡಿ, ಮಸಾಲ ಪುಂಡಿ ಮಾಡಿದ್ದೆ, ಗೋಳೆ ಪುಂಡಿ, ಅದಕ್ಕೆ ಕೂಡ ಇದು ಆಗ್ತದೆ. ಊಟ ಮಾಡ್ಲಿಕ್ಕೆ ಕೂಡ ಈ ಪದಾರ್ಥ ಆಗ್ತದೆ. ನೋಡಿ ಮೀನು ಕೂಡ ಚಂದ ಮಾಡಿ ಬೆಂದಿದೆ. ಪದಾರ್ಥಕ್ಕೆ ಅಷ್ಟು ಉಪ್ಪು ಏನು ಹಾಕಲಿಲ್ಲ, ಹಾಗೆ ಉಪ್ಪು ಸರಿಯಾಗಿ ಉಂಟು. ಇದೇ ರೀತಿ ಪದಾರ್ಥ ನೀವು ಸೊಮ್ಮೆ ಮಾಡಿ ನೋಡಿ.